ಹಾಯ್, ಮಿಲಿಯನರ್ಗಳು ತಮ್ಮ ದಿನವನ್ನ ಹೇಗೆ ಪ್ರಾರಂಭ ಮಾಡ್ತಾರೆ ಗೊತ್ತಾ? ಅವರು ಬೆಳಿಗ್ಗೆ ಎದ್ದೇಳೋದೇ ಒಂದು ಉದ್ದೇಶ ಇಟ್ಕೊಂಡು ವಿನಃ ಆಕಸ್ಮಿಕವಾಗಲ್ಲ. ಒಂದು ಮಿಷನ್ ಅಥವಾ ಗುರಿನ ಇಟ್ಕೊಂಡು ದಿನಾನ ಆರಂಭ ಮಾಡ್ತಾರೆ. ತಿಳ್ಕೊಳ್ಳಿ, ಯಶಸ್ಸು ಬರೋದು ಕೇವಲ ಹಣದಿಂದ ಅಲ್ಲ, ಬದಲಿಗೆ ಬೆಳಿಗ್ಗೆನ ನಾವು ಪ್ರಾರಂಭ ಮಾಡೋ ಒಂದು ಮನಸ್ಥಿತಿ ಅಥವಾ ಮೈಂಡ್ ಸೆಟ್ ಇಂದ. ಯಶಸ್ವಿ ವ್ಯಕ್ತಿಗಳಿಗೆ ಗೊತ್ತು, ಕಾರ್ಯಚಟುವಟಿಕೆ ಅಥವಾ ಎಕ್ಸಿಕ್ಯೂಷನ್ ಮಾಡಬೇಕು ಅಂದ್ರೆ ಫೋಕಸ್ ಅಥವಾ ಗಮನ ಬೇಕು, ಗಮನ ಬೇಕು ಅಂದ್ರೆ ಶಕ್ತಿ ಅಥವಾ ಎನರ್ಜಿ ಬೇಕು. ಅದಕ್ಕಾಗಿ ದೈಹಿಕ ವ್ಯಾಯಾಮ ಮಾಡಿ ಮತ್ತೆ ನಿಮ್ಮಲ್ಲಿರೋ ಶಕ್ತಿಯನ್ನ ಎಚ್ಚರಗೊಳಿಸಿ. ಧ್ಯಾನ ಅಥವಾ ಉಸಿರಾಟದಿಂದ ಮನಸ್ಸನ್ನ ನಿಶ್ಚಲಗೊಳಿಸಿ. ನಿಮ್ಮ ಮೂರು ಮುಖ್ಯ ಗುರಿಗಳನ್ನ ನೋಡ್ಕೊಳ್ಳಿ. ಮಿಲಿಯನರ್ಸ್ ಬೆಳಿಗ್ಗೆ ಎದ್ದ ತಕ್ಷಣ ವಾಟ್ಸಪ್ ನೋಡಲ್ಲ, ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡೋದಿಲ್ಲ, ಅವರು ಪ್ರತಿಕ್ರಿಯೆನೇ ನೀಡಲ್ಲ. ಬದಲಿಗೆ ಅವರು ಅವರ ದಿನವನ್ನ ರೂಪಿಸ್ತಾರೆ. ಆದ್ರಿಂದ ನೀವು ನಿಮ್ಮ ಸಮಯವನ್ನ ಹೆಚ್ಚು ಮಾಡಬೇಕಾಗಿಲ್ಲ, ಬದಲಿಗೆ ನಿಮ್ಮ ಆಚರಣೆ ಅಥವಾ ರಿಚುವಲ್ಸ್ ನ ಬದಲಾಯಿಸಬೇಕು ಅಷ್ಟೇ. ಹೀಗಾಗಿ ನಾಳೆಯಿಂದ ಅಲಾರಾಮ್ ಸ್ನೂಸ್ ಬಟನ್ ಮುಟ್ಟಬೇಡಿ, ಆತರ ಪಡಬೇಡಿ ಮತ್ತು ನಿಮ್ಮ ಮೊದಲ ಗಂಟೆಯನ್ನ ನೀವೇ ಒಬ್ಬ ಲೀಡರ್ ತರ ಉಪಯೋಗಿಸ್ಕೊಳ್ಳಿ.